ಇಂದು ಬೆಳಗಾವಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಾರ್ಯಾಲಯ ಮುಂಭಾಗದಲ್ಲಿ ನೇಗಿಲ ಯೋಗಿ ರೈತ ಸೇವಾ ಸಂಘ ಕರ್ನಾಟಕ ಬೆಳಗಾವಿ ಜಿಲ್ಲಾ ಹಾಗೂ ರಾಜ್ಯ ಘಟಕ ಪರ ಪ್ರತಿಭಟನೆ ಮಾಡುವುದರ ಮುಖಾಂತರ ಬೆಳಗಾವಿ ಜಿಲ್ಲೆಯ ಹಾಗೂ ಖಾನಾಪುರ ತಾಲೂಕಿನ ಜ್ವಲಂತ ಸಮಸ್ಯೆಗಳ ಘೋಷಣೆ ಕೂಗುವುದರೊಂದಿಗೆ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಆಗಮಿಸಿದ ಜಿಲ್ಲಾಧಿಕಾರಿಗಳ ಮುಂದೆ ಖಾನಾಪುರ ತಾಲೂಕಿನ ಹತ್ತು ಹಲವು ಸಮಸ್ಯೆಗಳಲ್ಲಿ ಜನರಿಗೆ ಹಾಗೂ ದನಕರುಗಳಿಗೆ ಕುಡಿಯುವ ನೀರಿನ ಸಮಸ್ಯೆ, ರಸ್ತೆ ಸಂಪರ್ಕದ ಸಮಸ್ಯೆ ಮತ್ತು ಪೂರ್ಣ ಕೆಟ್ಟು ನಿಂತಿರುವ ರಸ್ತೆಗಳ ಸಮಸ್ಯೆ, ಸಾರಿಗೆ ಸಂಪರ್ಕದ ಸಮಸ್ಯೆ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಕೊರತೆ, ಈ ರೀತಿ ತಮ್ಮ ಅಳಲನ್ನು ತೋಡಿಕೊಂಡರು ಹಾಗೂ ರಾಜ್ಯ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡಿ ಶಾಶ್ವತ ಪರಿಹಾರ ಕಲ್ಪಿಸಿಕೊಡುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕಲ್ಲಪ್ಪ ರಪಾಟಿ ತಾಲೂಕಾ ಅಧ್ಯಕ್ಷರು, ಬಾಬು ಕಮ್ತೆ, ಮನೀಶ್ ನಾವಲ್ಕರ್, ರಾಧಾ ರಾವಳ್, ಸುಮನ್ ರಾವಳ್, ಸುನಿತಾ ರಾವಳ್, ರಮೇಶ್ ರಾವಳ್ ಹಾಗೂ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಜರಿದ್ದರು.
ಈಗ ಎ ಡಿ ಸಿ ಅವ್ರು ಬರ್ತಾರೆ, ನೀವು ಸಿ ಎಂ ಅವ್ರಿಗೆ ಹೇಳಿದ್ರೆ ಪುಣ್ಯವಂತರಿಗೆ ಮತ್ತೆ ನಾವು ಓಟ್ ಹಾಕಿ ಸರ್ಕಾರ ರಚನೆ ಮಾಡಿದೇವಲ್ಲ, ಆ ಪುಣ್ಯವಂತರಿಗೆ ಅಷ್ಟು ಬರೋಲ್ಲ. ಮತ್ತು ದಯವಿಟ್ಟು ನಿಮಗೆ ಯಾರ ಫೋನ್
ಮಾನ್ಯ ಜಿಲ್ಲಾಧಿಕಾರಿಗಳು ನಿಮ್ಮ ಸಮಸ್ಯೆಗಳನ್ನು ರಾಜ್ಯ ಸರ್ಕಾರಕ್ಕೆ ತಿಳಿಸಿ ಅವುಗಳಿಗೆ ಶಾಶ್ವತ ಪರಿಹಾರ ಕಲ್ಪಿಸಿಕೊಡುವಂತೆ ನಾನು ಮಾಡಿಕೊಡುತ್ತೇನೆ ಎಂದು ಭರವಸೆಯನ್ನು ಕೊಟ್ಟರು.
ಒಂದು ಸಮಸ್ಯೆ ಇದ್ರಂತೆ ಇಲ್ಲ, ನಾವು ಮಾಡಿಲ್ಲ ಸರ್, ಈಗ ಮಾಡಿಲ್ಲ.
ವರದಿ ರಮೇಶ್ ಕಾಂಬ್ಳೆ, ಬೆಳಗಾವಿ.